ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಶಕ್ತಿ ಹತ್ರ ಸ್ಫಟಿಕ, ನನ್ನ ಶತ್ರು ಮುಂದೆ ನಾನೇ ಬಂದು ನಿಂತರೂ ಏನೂ ಮಾಡೋಕ್ಕಾಗ್ತಿಲ್ಲ, ಅಷ್ಟು ಧೈರ್ಯ ಕೊಟ್ಟಿರೋದು ಭಾರ್ಗವಿಯವರು. ಇದು ಭಾರ್ಗವಿಯವರಿಗಿರೋ ತಾಕತ್ತು. ನಿನ್ನಂಥವನಿಗೆ ಚಳ್ಳೆ ಹಣ್ಣು ತಿನ್ನಿಸೋದಕ್ಕೆ ಭಾರ್ಗವಿಯವರೇ ಬರಬೇಕು ಅಂತ ಏನಿಲ್ಲ, ಅವ್ರ ಹೆಸರು ಹೇಳಿದ್ರೇ ಸಾಕು, ಅದು ಭಾರ್ಗವಿಯವ್ರ ಹೆಸರಿಗಿರೋ ತಾಕತ್ತು. ಅವ್ರು ಕೊಟ್ಟಿರೋ ಹೊಸ ಜೀವನ ಇದು. ಈ ಧೈರ್ಯದ ಮುಂದೆ ನಿಮ್ಮ ಹಣ ಯಾವ ಲೆಕ್ಕ, ತಗೊಂಡು ಹೋಗಿ ತಿಪ್ಪೆಗೆ ಬಿಸಾಕಿ ಅಂತಾಳೆ ಸ್ಫಟಿಕ. ಏಯ್ ಅಂತಾರೆ ಶಕ್ತಿ, ನೀವೆಷ್ಟೇ ಅರ್ಚಾಡಿದ್ರೂ ವೇಸ್ಟ್, ನಿಮ್ಮ ಮಗ ಜೈಲಲ್ಲಿದ್ದಾನೆ ಅಂತ ಬೇಜಾರಾಗಬೇಡಿ, ನಿಮ್ಮನ್ನು ಆದಷ್ಟು ಬೇಗ ಕಳಿಸ್ಕೊಡ್ತೀವಿ, ಬರಲಾ ಅಂತ ಸ್ಫಟಿಕ ಹೋಗ್ತಾಳೆ. ಈಚೆ ಬೃಂದ ಜಯಂತ್ ಹತ್ರ ರಿತುನ ಕರ್ಕೊಂಡು ಬಂದು, ಬಾ ಮಾವ ನೋಡಿ ನಿಮ್ಮ ಮಗಳ ಸ್ಥಿತಿನ ಅಂತಾಳೆ. ಆಗ ರುದ್ರ ಬಂದು ರಿತುನ ಹಿಡ್ಕೊಂಡು ನಿಂತ್ಕೋತಾರೆ. ಕೊನೆಗೂ ಆ ಭಾರ್ಗವಿ ಅವಳ ಜಿದ್ದನ್ನು ರಿತು ಮೂಲಕ ತೀರಿಸ್ಕೊಂಡೇ ಬಿಟ್ಲು. ಕೋರ್ಟಲ್ಲಿ ಸುಳ್ಳು ಸಾಕ್ಷಿ ಕೊಟ್ಟು ಆ ವಿಕ್ಕಿನ ಜೀವನ ಪರ್ಯಂತ ಜೈಲಲ್ಲಿ ಇರೋ ಹಾಗೆ ಮಾಡಿದಾಳೆ. ಹಾವಿಗೆ ಹಾಲಾಕಿ ಸಾಕಿದ್ರೂ ಅದು ವಿಷ ಕಾರೋದನ್ನು ಬಿಡುತ್ತಾ? ಆ ಹಾವು ಒಂದಲ್ಲ ಒಂದಿನ ನಿಮ್ಮನ್ನು ಕಚ್ಚೆ ಕಚ್ಚುತ್ತೆ ಅಂತಾಳೆ ಬೃಂದ. ನಮಗೆ ಬೇರೆ ದಾರಿನೇ ಇಲ್ವಾ, ಅಣ್ಣನಿಂದನೂ ಈ ಕೇಸನ್ನು ಗೆಲ್ಲಕ್ಕಾಗಲ್ವಾ ಅಂತಾರೆ ಜಯಂತ್. ಮಾವ ಗೆಲ್ಲೋಕೆ ಆ ಭಾರ್ಗವಿ ಬಿಡಬೇಕಲ್ಲ ಮಾವ, ಪಟ್ಟಿರೋ ಪ್ರಯತ್ನ ಎಲ್ಲ ನೀರಲ್ಲಿ ಹೋಮ ಆಗುವಾಗ ಮಾಡಿದಾಳೆ ಅಂತಾಳೆ ಬೃಂದ. ನೋಡಿದ್ಯಾ ಅಪ್ಪ, ಮೊದಲು ನನ್ನ ಹೊಟ್ಟೆ ಅಲ್ಲಿರೋ ಮಗುನ ಕಿತ್ಕೊಂಡ್ಲು, ಈಗ ನನ್ನ ಗಂಡನ ಕಿತ್ಕೋತಿದ್ದಾಳೆ ಅಂತ ಅನ್ಯಾಯ ನಾನೇನಪ್ಪ ಮಾಡಿದ್ದೆ? ಅವಳು ಈ ಮನೆ ಸೊಸೆ ಅಂತ ಅಂದು ಅಂದು ಸ್ವಂತ ಮಗಳ ಜೀವನನೇ ಬಲಿ ಕೊಟ್ಬಿಟ್ರಲ್ಲಪ್ಪ ಅಂತಾಳೆ ರಿತು. ಸೂಪರ್ ರಿತು, ನಿನ್ನ ಮಾತಿಗೆ ಇವರೇ ಭಾರ್ಗವಿನ ಆಚೆ ಹಾಕಬೇಕು ಅಂತ ಬೃಂದ ಯೋಚನೆ ಮಾಡ್ತಾಳೆ. ಆ ಭಾರ್ಗವಿನ ನಂಬಿ ನಾವು ಮೋಸ ಹೋಗ್ಬಿಟ್ವಿ, ನಡೆದಿರೋ ತಪ್ಪನ್ನು ಹೇಗೆ ಸರಿ ಮಾಡೋದು, ನಮ್ಮ ಮಗಳ ಜೀವನನ ಹೇಗ್ರಿ ಸರಿ ಮಾಡೋದು ಅಂತಾರೆ ರುದ್ರ. ಆಗ ಭಾರ್ಗವಿ ಅರ್ಜುನ್ ಕೈ ಹಿಡ್ಕೊಂಡು ಬಂದು ನಾನು ಸರಿ ಮಾಡ್ತೀನಿ ಅಂತಾಳೆ. ಭಾರ್ಗವಿ, ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದ್ರಿ ನನ್ನ ಅಂತಾನೆ ಅರ್ಜುನ್. ಆಗಿರೋ ತಪ್ಪನ್ನು ಸರಿಪಡಿಸೋಕೆ ಅಂತಾಳೆ ಭಾರ್ಗವಿ. ಎಲ್ಲ ಮುಗ್ದು ಹೋದ್ಮೇಲೆ ನೀನೇನೆ ಸರಿ ಮಾಡ್ತೀಯಾ ಅಂತಾಳೆ ಬೃಂದ. ಬೃಂದ ಒಂದು ನಿಮಿಷ ಸುಮ್ಮನೆ ಇದ್ಬಿಡು. ರಿತು, ನೀನು ಎಷ್ಟು ತಿಂಗಳು ಗರ್ಭಿಣಿ ಆಗಿದ್ದೆ ಅಂತಾಳೆ ಭಾರ್ಗವಿ. ಆಗ ರಿತು ಗಾಬರಿಯಿಂದ ಬೃಂದ ಮುಖ ನೋಡಿ 3 ತಿಂಗಳು ಅಂತಾಳೆ. ಸರಿ, ಅವತ್ತು ಹಾಸ್ಪಿಟಲ್ನಲ್ಲಿ ನಾನು ನಿನ್ನ ತಳ್ಳಿದ ರಭಸಕ್ಕೆ ನಿನಗೆ ಏಟು ಬಿದ್ದು ನಿನ್ನ ಮಗು ಹೋಯಿತು ಅಲ್ವಾ, I mean miscarriage ಆಯಿತು ಅಲ್ವಾ ಅಂತಾಳೆ ಭಾರ್ಗವಿ. ಭಾರ್ಗವಿ, ನಿನ್ನಿಂದ ಆ ಪುಟ್ಟ ಮಗು ಜೀವ ಹೋಗಿದೆ, ಇಷ್ಟೆಲ್ಲ ಆದಮೇಲೂ ಅಸಡ್ಡೆಯಿಂದ ಮಾತಾಡ್ತಿದ್ಯಲ್ಲ, ನೀನಿಷ್ಟು ಕ್ರೂರಿ ಅಂತ ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ ಅಂತಾರೆ ರುದ್ರ. I am sorry ಅತ್ತೆ, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಸತ್ಯ ಸುಳ್ಳು ತಪ್ಪು ಸರಿ ಎಲ್ಲ ಗೊತ್ತಾಗತ್ತೆ ಅಂತಾಳೆ ಭಾರ್ಗವಿ. ಆಗ ಭಾರ್ಗವಿಗೆ ಕಾಲ್ ಬರುತ್ತೆ. ಕಾಲ್ ರಿಸೀವ್ ಮಾಡಿ, ಹಾಂ ಬಂದ್ರಾ, ಇದೇ ಮನೆಯೇ ಬನ್ನಿ ಅಂತ ಭಾರ್ಗವಿ ಕಾಲ್ ಕಟ್ ಮಾಡ್ತಾಳೆ. ಆಗ ಡಾಕ್ಟರ್ ಮನೆಯೊಳಗೆ ಬರ್ತಾರೆ. ಬೃಂದ ರಿತು ಗಾಬರಿಯಿಂದ ನೋಡ್ತಾರೆ. ಡಾಕ್ಟರ್ ಬನ್ನಿ ಅಂತ ಭಾರ್ಗವಿ ಹೇಳ್ತಾಳೆ. ಏನಿದು ಹುಡುಗಾಟ ಭಾರ್ಗವಿ ಅಂತಾನೆ ಅರ್ಜುನ್. ಅರ್ಜುನ್, ಒಂದು 5 ನಿಮಿಷ ಸಮಾಧಾನವಾಗಿರಿ, ನಿಮಗೆ ಎಲ್ಲ ಅರ್ಥ ಆಗುತ್ತೆ. ಡಾಕ್ಟರ್, ಇಲ್ಲಿವರೆಗೆ ಬಂದಿದ್ದಕ್ಕೆ ತುಂಬ thanks. ಹಾಂ ಮಾವ ಅತ್ತೆ, ನಮ್ಮ ರಿತುನ ಚೆಕಪ್ ಮಾಡಿದ್ದು ಇದೇ ಡಾಕ್ಟರ್ ಅಂತಾಳೆ ಭಾರ್ಗವಿ. ನಮಸ್ತೆ ಅಂತಾರೆ ಡಾಕ್ಟರ್. ಅರ್ಜುನ್, ನೀವು ಮಾತಾಡಿದ್ದು ಇವ್ರ ಹತ್ರನೇ ತಾನೇ? ಡಾಕ್ಟರ್, ನೀವು ರಿಪೋರ್ಟ್ ತಂದಿದ್ದೀರಾ ಅಲ್ವಾ ಅಂತಾಳೆ ಭಾರ್ಗವಿ. ತಂದಿದ್ದೀನಿ ಭಾರ್ಗವಿ ಅಂತ ರಿಪೋರ್ಟ್ ಕೊಡ್ತಾರೆ ಡಾಕ್ಟರ್. ಈಗೇನು ಮಾಡೋದು ಅತ್ತಿಗೆ, ಸತ್ತೇ ಇವಾಗ ಅಂತಾಳೆ ರಿತು. ನನಗೂ ಅದೇ ಭಯ ಆಗ್ತಿದೆ ರಿತು, ತಲೆ ಸುತ್ತು ಬಂದ ಹಾಗೆ ಬೀಳು ಅಂತಾಳೆ ಬೃಂದ. ಆಗ ರಿತು ಬೀಳ್ತಾಳೆ. ಏನಾಯಿತು ಅಂತ ಅವಳನ್ನು ಎಬ್ಸೋಕೆ ಪ್ರಯತ್ನ ಪಡ್ತಾರೆ. ರಿತು ಕಣ್ಬಿಡ್ತಾಳೆ. ಏ ಭಾರ್ಗವಿ, ಯಾಕೆ ಪಾಪ ರಿತುಗೆ ಹೀಗೆ ಕಾಟ ಕೊಡ್ತೀಯಾ? ಅವಳು ಮೊದಲೇ ಎಲ್ಲನೂ ಕಳ್ಕೊಂಡಿದ್ದಾಳೆ, ದಮ್ಮಯ್ಯ ಅಂತೀನಿ, ಅವಳನ್ನು ಅವಳ ಪಾಡಿಗೆ ಬಿಟ್ಬಿಡು ಅಂತಾಳೆ ಬೃಂದ. ಸ್ಟಾಪ್ it Bhargavi, ಅವಳನ್ನು ಅವಳ ಪಾಡಿಗೆ ಬಿಟ್ಬಿಡಿ ಅಂತಾನೆ ಅರ್ಜುನ್. ರಿತುನ ಕೂರಿಸಿ ನೀರನ್ನು ಕುಡಿಸ್ತಾಳೆ ಬೃಂದ. ಡಾಕ್ಟರ್, ಇದೇ ಕಾರಣವಾಗಿ ನಾನು ನಿಮ್ಮನ್ನು ಇಲ್ಲಿಗೆ ಬರೋಕೆ ಹೇಳಿದ್ದು. ದಯವಿಟ್ಟು ಏನು ನಡೀತು ಅಂತ ನಿಮ್ಮ ಬಾಯಾರೆ ನೀವು ಹೇಳಿಬಿಡ್ತೀರಾ ಪ್ಲೀಸ್ ಅಂತಾಳೆ ಭಾರ್ಗವಿ. ಆಗ ಡಾಕ್ಟರ್ ರಿತುನ ಚೆಕಪ್ ಮಾಡ್ತಾರೆ. ಡಾಕ್ಟರ್, ನನ್ನ ತಂಗಿಗೆ ಏನಾಯಿತು, ಆರಾಮಾಗಿದ್ದಾಳೆ ತಾನೆ ಅಂತಾನೆ ಅರ್ಜುನ್. ಗುಂಡು ಕಲ್ಲಿದ್ದ ಹಾಗೆ ಇದ್ದಾರೆ, she is perfectly all right. ನಿಮಗೆ ಈ ವಿಷಯನ ಹೇಗೆ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಅರ್ಜುನ್ ಅಂತಾರೆ ಡಾಕ್ಟರ್. ಡಾಕ್ಟರ್, ನೀವು ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದೀರಾ ಅಂತಾನೆ ಅರ್ಜುನ್. ನಿಮ್ಮ ತಂಗಿ ಪ್ರೆಗ್ನೆನ್ಸಿ ವಿಚಾರದ ಬಗ್ಗೆ ಅಂತಾರೆ ಡಾಕ್ಟರ್. ಆಗ ರಿತುನ ನಿಲ್ಲಿಸ್ತಾಳೆ ಬೃಂದ. ಅವತ್ತು ಮಿಸ್ಕ್ಯಾರೇಜ್ ಆಗಿದ್ದು ನಿಜ, ಆದರೆ ಅದು ರಿತುಗಲ್ಲ, ನನ್ನ ಪೇಷಂಟ್ ನೀತು ಅನ್ನೋರಿಗೆ. ಪಾಪ ಅವರು ಮಗುಗೋಸ್ಕರ ತುಂಬ ವರ್ಷದಿಂದ ಕಾಯ್ತಿದ್ರು. ನೀವು ನಮ್ಮ ಕ್ಯಾಬಿನ್ಗೆ ಬಂದಾಗ ಅವರಣ್ಣ ನೀವು ಅಂತ ನರ್ಸ್ ಹೇಳಿಬಿಟ್ರು. ಅದೇ ಕನ್ಫ್ಯೂಷನಲ್ಲಿ ಮಿಸ್ಕ್ಯಾರೇಜ್ ಬಗ್ಗೆ ಕಾಳಜಿಯಿಂದ ನೋಡ್ಕೊಳ್ಳಿ ಅಂತ ನಿಮ್ಗೆ ಹೇಳಿಬಿಟ್ಟೆ ನಾನು ಅಂತಾರೆ ಡಾಕ್ಟರ್. ಹಾಗಿದ್ರೆ ನಮ್ಮ ರಿತು ಅಂತಾನೆ ಅರ್ಜುನ್. ನೀವು ಅವ್ರ ಬಗ್ಗೆ ಏನಂತ ಹೇಳಿ, ಅಸಲಿಗೆ ಅವರು ಪ್ರೆಗ್ನೆಂಟೇ ಆಗಿರಲಿಲ್ಲ ಅಂತಾರೆ ಡಾಕ್ಟರ್. ಈಚೆ ರವೀಂದ್ರ ಅವರು ಒಬ್ಬರೇ ಕೂತ್ಕೊಂಡು ಅರ್ಜುನ್ ಹೇಳಿರೋ ಮಾತನ್ನು ನೆನ್ಪು ಮಾಡ್ಕೋತಿರ್ತಾರೆ. ಪೂರ್ಣಿಮಾ ಅವರು ಮಗಳು ವಾದ ಮಾಡ್ತಾಳೆ ನೋಡ್ಕೊಂಡು ಬರ್ತೀನಿ ಅಂತ ಹೋದವರು ಕೇಸ್ ಗೆದ್ದ ಮೇಲೆ ಮನೆಗೆ ಬರೋದು ಬಿಟ್ಟು ದೇವಸ್ಥಾನಕ್ಕೆ ಹೋಗಿದ್ದಾರಾ ಏನು ಅಂತ ಬಂದು ನೋಡುವಾಗ ರವಿ ಅಲ್ಲೇ ಕೂತಿರ್ತಾರೆ. ರಾತ್ರಿ ಇಷ್ಟೊತ್ತಾಗಿದೆ, ಮನೆಗೆ ಬರೋದಲ್ವ ನೀವು? ಮಗಳು ಕೇಸ್ ಗೆದ್ಲು ಅನ್ನೋ ಖುಷೀಲಿ ಹೆಂಡತಿ ಮನೇಲಿದ್ದಾಳೆ ಅನ್ನೋದನ್ನು ಮರ್ತ್ಬಿಟ್ರಾ ಅಂತಾರೆ ಪೂರ್ಣಿಮಾ. ಆದರೆ ರವಿ ಅವರು ಸುಮ್ಮನೆ ಮಾತಾಡದೆ ಕೂತಿರ್ತಾರೆ. ಯಾಕ್ರಿ ಇಷ್ಟು ಸಪ್ಪಗೆ ಕೂತಿದ್ದೀರಾ, ಭಾರ್ಗವಿ ಸೋತೋದ್ಲಾ, ಕೇಸ್ ಗೆಲ್ಲಿಲ್ವಾ ಅಂತಾರೆ ಪೂರ್ಣಿಮಾ. ಭಾರ್ಗವಿ ಕೇಸಲ್ಲಿ JP ವಿರುದ್ಧವಾಗಿ ಗೆದ್ಲು, ಆದರೆ ಅಂತಾರೆ ರವಿ. ಆದರೆ ಏನಾಯಿತು ಅಂತಾರೆ ಪೂರ್ಣಿಮಾ. ಸೊಸೆಯಾಗಿ ಸೋತು ಹೋಗ್ಬಿಟ್ಲು ಅಂತಾರೆ ರವಿ. ಯಾಕೆ ಭಾರ್ಗವಿ ಕೋರ್ಟ್ಗೆ ಹೋಗೋದು, ಅರ್ಜುನ್ ಮನೇಲಿ ಯಾರಿಗೂ ಇಷ್ಟ ಇಲ್ವಾ? ನಾನು ಅವಳಿಗೆ ಮೊದಲೇ ಹೇಳಿದ್ದೆ ಸಂಸಾರದ ಕಡೆ ಗಮನ ಕೊಡಮ್ಮ ಅಂತ, ಎಲ್ಲಿ ಕೇಳ್ತಾಳೆ ನನ್ನ ಮಾತು, ನೋಡಿ ಇವಾಗ ಏನಾಯಿತು ಅಂತ ಅಂತಾರೆ ಪೂರ್ಣಿಮಾ. ನಮ್ಮ ಭಾರ್ಗವಿ ಸೊಸೆಯಾಗಿ ಹೋಗಿರೋದು ಯಾರ್ದೋ ಮನೆಗಲ್ಲ ಪೂರ್ಣಿ, ನಮ್ಮ ಜೀವನನ ಹಾಳು ಮಾಡಿದವರು JP Patil ಮನೆಗೆ ಅಂತಾರೆ ರವಿ. ಅಂದರೆ ಆ ಅರ್ಜುನ್ JP Patil ಮಗನ?
ಅಂತಾರೆ ಪೂರ್ಣಿಮಾ. ಹೌದು, JP Patil ಮಗ ಬೃಂದ ಸೇರಿರೋ ಮನೆಗೆ ನಮ್ಮ ಭಾರ್ಗವಿನೂ ಸೇರ್ಕೊಂಡ್ಬಿಟ್ಟಿದ್ದಾಳೆ ಅಂತಾರೆ ರವಿ. ನೀವು ತಪ್ಪು ತಿಳ್ಕೊಂಡಿದ್ದೀರಾ ರೀ, ನೀವು ಹೇಳ್ತಿರೋದೆಲ್ಲ ಸುಳ್ಳು ಅಂತ ಹೇಳಿ ನಮ್ಮ ಭಾರ್ಗವಿ ಯಾಕೆ JP Patil ಮನೆಗೆ ಹೋಗ್ತಾಳೆ? ಒಂದು ವೇಳೆ ಹೋಗಿದ್ರೆ ಅವಳು ಇಷ್ಟೊತ್ತಿಗೆ ವಾಪಸ್ ಬರ್ತಿದ್ಲು. ಇಲ್ಲ ರೀ, ಇಷ್ಟಕ್ಕೂ ನೀವು ಹೀಗೆ ಹೇಳೋಕ್ಕೆ ಅವ್ರ ಮನೆಗೆ ಹೋಗಿ ನೋಡ್ಕೊಂಡು ಬಂದಿದ್ದೀರಾ ಅಂತಾರೆ ಪೂರ್ಣಿಮಾ. ಹಾಂ, ನೋಡ್ಕೊಂಡು ಬಂದಿದ್ದೀನಿ, ಇದೇ ಕಣ್ಣಾರೆ ನೋಡ್ಕೊಂಡು ಬಂದಿದ್ದೀನಿ. ಭಾರ್ಗವಿ ಈಗ ಬರೀ ಭಾರ್ಗವಿ ಅಲ್ಲ, ಭಾರ್ಗವಿ ಅರ್ಜುನ್ ಪಾಟೀಲ್, ಅರ್ಜುನ್ ಪಾಟೀಲ್ ಅಂತಾರೆ ರವಿ. ಪೂರ್ಣಿಮಾ ಅಳ್ತಾರೆ. ಈಚೆ ಡಾಕ್ಟರ್, ಅವತ್ತು ನಮ್ಮ ಹಾಸ್ಪಿಟಲ್ನಲ್ಲಿ ಚೆಕಪ್ ಮಾಡಿದಾಗಲೇ ಇವ್ರ ವಿಷಯ ಗೊತ್ತಾಗಿದ್ದು ನನಗೆ. ಈಗಿನ ಕಾಲದ ಮಕ್ಕಳಿಗೆ ಪ್ರೆಗ್ನೆನ್ಸಿ ಅಂದರೆ ಆಟ ಆಗಿ ಹೋಗಿದೆ, ಇವರಿಗೆಲ್ಲ ಯಾವಾಗ ಬುದ್ಧಿ ಬರುತ್ತೋ ಅಂತ ನಾನೇ ಬೈಕೊಂಡಿದ್ದೆ, ಹೊರಟೋಗಿ ಅಂತ ವಾರ್ನ್ ಕೂಡ ಮಾಡಿದ್ದೆ. ಆದರೆ ವಿಷಯ ಇಷ್ಟೊಂದು ಮುಂದುವರಿಯುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ ಅಂತಾರೆ ಡಾಕ್ಟರ್. ರಿಪೋರ್ಟನ್ನು ಅರ್ಜುನ್ಗೆ ಕೊಡ್ತಾಳೆ ಭಾರ್ಗವಿ. ಡಾಕ್ಟರ್, ನಿಮ್ಮಿಂದ ತುಂಬಾ ಉಪಕಾರ ಆಯಿತು ಅಂತಾಳೆ ಭಾರ್ಗವಿ. ಪರವಾಗಿಲ್ಲ ಭಾರ್ಗವಿ, ಸಾರಿ ಭಾರ್ಗವಿ LLB, ನೀವು ಸಂಧ್ಯಾ ಅನ್ನೋ ಹುಡುಗಿಗೆ ನ್ಯಾಯ ಕೊಡಿಸಿದ್ದನ್ನು ನಾನು TVನಲ್ಲಿ ನೋಡಿದ್ದೀನಿ. ನಿಮ್ಮಂಥ ಹೆಣ್ಮಕ್ಳ ಅವಶ್ಯಕತೆ ನಮ್ಮ ಸಮಾಜಕ್ಕೆ ತುಂಬ ಇದೆ. ಭಾರ್ಗವಿ, ನನ್ನಿಂದ ಏನಾದರೂ ನಿಮಗೆ ಹೆಲ್ಪ್ ಆಗಿದ್ದರೆ ತುಂಬ ಸಂತೋಷ, ನಾನೇನು ಬರ್ತೀನಿ ಅಂತ ಡಾಕ್ಟರ್ ಹೋಗ್ತಾರೆ. ಅರ್ಜುನ್, ನಿಮ್ಮ ಸುತ್ತ ಏನೆಲ್ಲ ಡ್ರಾಮಾ ನಡೀತಿದೆ ಅಂತ ಇವಾಗಲಾದರೂ ನಿಮಗೆ ಅರ್ಥ ಆಯಿತಾ? ಪ್ರತ್ಯಕ್ಷವಾಗಿ ಕಂಡರೂ ಪ್ರಾಮಾಣಿಸಿ ನೋಡಬೇಕು ಅಂತ ಇದಕ್ಕೆ ಹೇಳೋದು. ನಿಮಗೆ ನಿಮ್ಮ ತಂಗಿ ಮೇಲಿದ್ದ ಮೋಹದಲ್ಲಿ ಯಾವ್ದು ಸುಳ್ಳು ಯಾವ್ದು ನಿಜ ಅಂತಲೇ ಗೊತ್ತಾಗಲಿಲ್ಲ. ನಿಮ್ಮ ಒಳ್ಳೆತನನ ಬಳಸ್ಕೊಂಡು ಇವರು ನಿಮ್ಮನ್ನು ಯಾಮಾರಿಸಿದ್ರು. ಅರ್ಜುನ್, ಇಷ್ಟು ದಿನ ರಿತು ಹೆಸರು ಹಾಳಾಗಬಾರ್ದು, ಅವಳಾಗವಳೇ ಬಂದು ಹೇಳ್ತಾಳೆ ಸತ್ಯನ ಅಂತ ಒಂದು ಭರವಸೆಯಲ್ಲಿ ಕಾದೆ. ಆದರೆ ಇವರುಗಳಿಗೆ ಬುದ್ಧಿನೇ ಬರಲಿಲ್ಲ, ಈ ಕ್ಷಣಕ್ಕೂ ನಾಟಕ ಮಾಡ್ತಿದ್ದಾರೆ, ಇವರಿಗೇನಂತ ಹೇಳಲಿ ಅಂತ ಭಾರ್ಗವಿ ಅಲ್ಲಿಂದ ಹೋಗ್ತಾಳೆ. ಮೊದಲೇ ಪರಿಸ್ಥಿತಿ ಸರಿಯಿಲ್ಲ, ಈಗ ಇವಳು ಬಂದು ಇಷ್ಟು ದೊಡ್ಡ ಭೂಕಂಪನೇ ಮಾಡಿಬಿಟ್ಲಲ್ಲ, ಈಗ ಏನು ಮಾಡೋದು, ಇವ್ರ ಹತ್ರ ಹೇಗಪ್ಪ ತಪ್ಪಿಸ್ಕೊಳ್ಳೋದು ಅಂತ ಬೃಂದ ಯೋಚನೆ ಮಾಡ್ತಾಳೆ. ನನ್ನ ಹತ್ರ ಮಾತ್ರ ನಿಜ ಹೇಳ್ತೀನಿ ಅಂದಂದು ಮೋಸ ಮಾಡಿಬಿಟ್ಟಿಯಲ್ಲ ರಿತು ಅಂತಾನೆ ಅರ್ಜುನ್. ನೋಡಿದ್ಯಾ, ನಿನ್ನ ಮೇಲಿನ ಪ್ರೀತಿಗೋಸ್ಕರ ನಿಮ್ಮ ಅಣ್ಣ ನನ್ನನ್ನು ವಿರೋಧ ಕಟ್ಕೊಂಡು ಮದುವೆ ಮಾಡಿಸ್ದ, ಈಗ ನೀನು ಇಷ್ಟೆಲ್ಲ ಮಾಡಿದ್ಯಲ್ಲ, ಇದಕ್ಕೆ ಏನು ಉತ್ತರ ಹೇಳ್ತೀಯ ನೀನು ಅಂತಾರೆ ಜಯಂತ್. ನಾನು ಗರ್ಭಿಣಿ, ನನ್ನ ಮಗು ಸತ್ತೋಯ್ತು ಅಂತ ಹೇಳಿ ಎಲ್ಲರ ಕಣ್ಣಿಗೂ ಮಂಕ್ ಬೂದಿ ಎರಚ್ಬಿಟ್ಟಿಯಲ್ಲೇ, ಅದನ್ನು ನಂಬಿಕೊಂಡು ನಾನು ನೀನು ಆ ವಿಕ್ಕಿನ ಮದುವೆ ಆಗು ಅಂತ ಹೇಳಿದೆ, ನೀನು ಹೇಳಿದ್ದೆಲ್ಲ ಸುಳ್ಳು. ಅಯ್ಯೋ ದೇವರೇ, ನಮ್ಮ ಹೊಟ್ಟೆ ಉರ್ಸೋಕೆ ನಮಗೆ ಯಾಕಿಂಥ ಮಗಳನ್ನು ಕೊಟ್ಟೆ, ಯಾಕೆ ಕೊಟ್ಟೆ ಅಂತ ಅಳ್ತಾರೆ ರುದ್ರ. ಆಗ ಬೃಂದ ರಿತುಗೆ ಏನಾದರೂ ಮಾಡು ಅಂತ ಸನ್ನೆ ಮಾಡ್ತಾಳೆ. ಆಗ ರಿತು ಅಲ್ಲಿರೋ ಚಾಕುನ ತಗೋತಾಳೆ. ರಿತು ರಿತು ಅಂತಾರೆ ಎಲ್ಲರೂ. ಹತ್ರ ಬರಬೇಡಿ, ಚುಚ್ಕೋತೀನಿ. ಹೌದು, ಸುಳ್ಳೇ ಹೇಳಿದೆ, ವಿಕ್ಕಿ ಮೇಲಿರೋ ಪ್ರೀತಿನ ಉಳಿಸ್ಕೊಳ್ಳೋಕೆ ಸುಳ್ಳೇ ಹೇಳಿದೆ, ಇಲ್ಲ ಅಂದಿದ್ರೆ ಅವನ ಜೊತೆ ನನ್ನ ಮದುವೆ ಮಾಡ್ತಿದ್ರಾ ಅಂತಾಳೆ ರಿತು. ಈಚೆ ಪೂರ್ಣಿಮಾ, ಅಲ್ಲ ರೀ, ಆ ದುಷ್ಟರಿಂದ ಸಮಾಜನೇ ಕಾಪಾಡ್ತೀನಿ ಅಂತಿದ್ಲು ಭಾರ್ಗವಿ, ಈಗ ಅವಳೇ ಅವ್ರ ಮನೆ ಸೊಸೆಯಾಗಿ ಹೋಗಿದ್ದಾಳೆ ಅಂದರೆ ಅವಳು ಹೇಗೆ ಈ ಬಲೆಗೆ ಬಿದ್ಲು? ಆ ಕಟುಕರು ನಮ್ಮ ಕಲ್ಪನಂಗೆ ನಮಗೆ ಜೀವನಕ್ಕೆ ಆಗುವಷ್ಟು ಕಷ್ಟ ಕೊಟ್ಟಿದ್ದಾರೆ, ಇನ್ನೂ ಅವರನ್ನು ಎದುರು ಹಾಕ್ಕೊಂಡಿದ್ದಾಳೆ ಭಾರ್ಗವಿ, ಅವಳನ್ನು ಸುಮ್ಮನೆ ಬಿಡ್ತಾರಾ? ನಾನು ಅವ್ರ ಮನೆಗೆ 2 ದಿವಸ ಕೆಲಸಕ್ಕೆ ಹೋಗಿದ್ದೆ, ಆಗ ಅಲ್ಲಿ ನನಗಾಗಿರೋ ಅವಮಾನ ನೆನೆಸ್ಕೊಂಡ್ರೆ ಮೈ ನಡುಗುತ್ತೆ. ನಮ್ಮ ಭಾರ್ಗವಿಗೆ ಎಷ್ಟು ಹಿಂಸೆ ಕೊಡ್ತಿದ್ದಾರೋ ಏನೋ, ಎಷ್ಟು ಸಲ ಫೋನ್ ಮಾಡಿದ್ದೀನಿ, ಮಾತಾಡುವಾಗೆಲ್ಲ ಅಮ್ಮ ಅಪ್ಪ ನಾನು ಚೆನ್ನಾಗಿದ್ದೀನಿ ಅಂತ ಸುಳ್ಳು ಹೇಳಿ ತನ್ನ ನೋವನ್ನು ದುಃಖನ ಮುಚ್ಚಿಟ್ಕೊಂಡ್ಲ.
ಅವಳು ಅದನ್ನು ಹೇಗೆ ಸಹಿಸ್ಕೊಂಡಿದ್ದಾಳೋ ಏನೋ. ಅರ್ಜುನ್ ಒಳ್ಳೆ ಹುಡುಗ, ಅವನು ಭಾರ್ಗವಿನ ಚೆನ್ನಾಗಿ ನೋಡ್ಕೋತಿದ್ದಾನೆ ಅಲ್ವಾ ಅಂತಾರೆ ಪೂರ್ಣಿಮಾ. ನೀನು ಅವನ ಹೆಸರು ಎತ್ತಬೇಡ ಅಂತಾರೆ ರವಿ. ಯಾಕ್ರಿ, ಅವನು JP ಮಗ ಆಗಿದ್ರೂ ನಮ್ಮ ಭಾರ್ಗವಿನ ಎಷ್ಟು ಸಪೋರ್ಟ್ ಮಾಡಿದಾನಲ್ವಾ, ಕೋರ್ಟ್ಗೆ ಹೋಗಿ ಕೇಸ್ ಗೆಲ್ಲೋ ಹಾಗೆ ಮಾಡಿದಾನಲ್ವಾ ಅಂತಾರೆ ಪೂರ್ಣಿಮಾ. ಸುಳ್ಳು, ಎಲ್ಲ ನಾಟಕ, ಅಪ್ಪ ಮಗ ಇಬ್ಬರೂ ಒಂದೇ ಥರ. ಸ್ವಂತ ತಾಳಿ ಕಟ್ಟಿ ಕರ್ಕೊಂಡು ಹೋದ ಹೆಂಡ್ತಿನ ಬಾಯಿಗೆ ಬಂದಾಗಂತಾನೆ ಸಲ್ಲದ ಅಪವಾದ ಹೊರಿಸ್ತಿದ್ದಾನೆ. ಅವ್ರ ಕುಟುಂಬನೇ ನಾಶ ಮಾಡಿಬಿಟ್ಲಂತೆ ನನ್ನ ಮಗಳು. ಚೋಟುದ್ದ ಹುಡುಗ ಅವನು, ನಿಮ್ಮ ಮಗಳನ್ನು ನೀವು ಸರಿಯಾಗಿ ಬೆಳೆಸಿಲ್ಲ ಅಂತಾನೆ. ಅಲ್ಲ ಪೂರ್ಣಿ, ಬೇರೆಯವ್ರ ಕುಟುಂಬ ಹಾಳು ಮಾಡೋ ಥರ ಬೆಳೆಸ್ಬಿಟ್ಟಿದ್ದೇವ ನಮ್ಮ ಮಗಳನ್ನು ನಾವು. ಹಾಂ, ಅವನ ಗೆಳೆಯ ಆಗಿದ್ದಾಗಲೇ ಚೆನ್ನಾಗಿದ್ದ, ಮದುವೆ ಆದ್ದು ಬದಲಾಗ್ಬಿಟ್ಟ, ಅವ್ರ ಅಪ್ಪನ ತರಹ, JP ತರಹ ಪೂರ. ಆ ನರಕದಲ್ಲಿ ನಮ್ಮ ಭಾರ್ಗವಿ ಹೇಗಿರ್ತಾಳೋ ಏನು ಕತೆನೋ ಅಂತಾರೆ ರವಿ. ಮತ್ತ್ಯಾಕೆ ನೀವು ಭಾರ್ಗವಿನ ಅಲ್ಲೇ ಬಿಟ್ಟು ಬಂದ್ರಿ, ನಿಮ್ಮ ಜೊತೆ ಮನೆಗೆ ಕರ್ಕೊಂಡು ಬರೋದಲ್ವಾ ಅಂತಾರೆ ಪೂರ್ಣಿಮಾ. ಕರೆದೆ, ಅವಳು ಬರಬೇಕಲ್ವಾ, ಇಷ್ಟೆಲ್ಲ ಅವನಿಂದ ಮೋಸ ಆಗಿದ್ರು ಅವನನ್ನೇ ಪ್ರೀತಿ ಮಾಡ್ತಾ ಇದ್ದಾಳೆ ಅವಳು, ಅಲ್ಲಿದ್ದೇ ಹೋರಾಡ್ತೀನಿ ಅಂತಾಳೆ. ಏನು ಮಾಡಲಿ ನಾನು? ಇಲ್ಲ ಪೂರ್ಣಿ, ಇಲ್ಲ, ನಮ್ಮ ಭಾರ್ಗವಿನ ಆ ದೇವರೇ ಕಾಪಾಡಬೇಕು ಅಂತ ರವಿ ಹೋಗ್ತಾರೆ. ಪೂರ್ಣಿಮಾ ಅಲ್ಲೇ ಕುಸಿದು ಕೂತ್ಕೋತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.